ಮುಂದ್ ಬರ್ರಿ, ಕೇಳ್ತೈತೆ ಎಲ್ಲರಿಗೂ.
ಒಂದು ತುಡುವೆ ಜೇನಿಂದ ಬಾಕ್ಸ್, ಎಪಿಸ್ ಸೆರೆನಾ ಇಂಡಿಕಾ ಅಂತ ಕರಿತೀವಿ. ಆಮ್ಯಾಗ ನಮ್ಮ ದೇಶಿ ತಳಿ ಅದು ತುಡುವೆ ಜೇನು ಅಂತ ಕರಿತೀವಿ.
ಭಾರತೀಯ ಜೇನಿದು.
ಆಮ್ಯಾಗ ಹುತ್ತು ಜೇನು ಅಂತ ಕರೀತಾರೆ. ಲೋಕಲ್ದಾಗ ಅವ್ರವ್ರು ಒಂದೊಂದು ಥರ ಕರೀತಾರೆ. ನಮ್ಮ ಚಿಟ್ಜೇನಿಗೆ ಅಂತ ಕರಿತೀವಲ್ಲ, ಚಿಟ್ಜೇನು ಅಂತೀವಿ, ಕಡ್ಡಿ ಜೇನು ಅಂತೀವಿ, ಕೋಲ್ ಜೇನು ಅಂತೀವಲ್ಲ, ಹಾಗೆ ಒಂದೊಂದು ಥರ ಹೆಸರು ಕರೀತಾರೆ. ಈಗ ಇದ್ರಾಗ ಏನಪ್ಪ ಅಂತಂದ್ರೆ ಬಾಕ್ಸ್ ಇದು, ಇದು ಸ್ಟ್ಯಾಂಡ್. ಈ ಸ್ಟ್ಯಾಂಡು ಇಲ್ಲಿ ಏನು ಮಾಡಬೇಕು ನಾವು, ಇರುವೆ ಹತ್ತಬಾರ್ದು. ಇರುವೆ ಹತ್ತಬಾರ್ದು ಅಂತ ಹೇಳ್ಬಿಟ್ಟು ಏನು ಮಾಡಬೇಕು, ಗ್ರೀಸ್ ಹಚ್ಬೇಕು. ಈಗ ಎರಡು ಥರ ಸ್ಟ್ಯಾಂಡ್ ಬರ್ತಾವೆ. ಇದ್ರಾಗೆ ಒಂದು ಇಲ್ಲಿ ಬಟ್ಟಲ್ ಥರ ಒಂದು ಸೈಜ್ ಮಾಡಿರ್ತಾರೆ ಈ ಥರ.
ಪಾಪ ಅವಕ್ಕೆ ತೊಂದರೆ ಆಗಲ್ಲ.
ಇದ್ರಾಗಿಂದ ಕೆಳಗೆ ಸ್ಟ್ಯಾಂಡ್ ಹಿಂಗೆ ಬರುತ್ತೆ, ನೀರು ಹಾಕೋದು. ಅದಕ್ಕಿಂತ ಇದು ಬೆಸ್ಟ್ ಅಂತಂದರೆ ಇದು ಗ್ರೀಸ್ ಹಚ್ಚೋದು ಬೆಸ್ಟು. ಇರುವೆ ಹತ್ತಬಾರ್ದು ಅಂತೇಳಿ ಅದಷ್ಟೇ. ಮತ್ತೆ ಇಲ್ಲ ಅಂತಂದರೆ ಇರುವೆ ಹತ್ತಿ ಏನು ಮಾಡ್ತಾವೆ, ತುಪ್ಪ ತಿಂದು ಹೋಗಿಬಿಡ್ತಾವೆ. ಈ ಮನುಷ್ಯರಿಗಾದ್ರೆ ಕಚ್ತಾವು, ಇರುವೆಗಾದ್ರೆ ಕಚ್ಚೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ಅದನ್ನು ಸ್ಟ್ಯಾಂಡಿಗೆ ಗ್ರೀಸ್ ಹಚ್ಚಬೇಕು. ನೆಕ್ಸ್ಟ್ ಬರೋದು ಇದು ಬಾಟಮ್ ಬೋರ್ಡ್ ಅಂತ ಕರಿತೀವಿ, ಕೆಳಗಿನ ಮನೆ ಅಂತ ಕರಿತೀವಿ. ಇದು ಸಂಸಾರ ಕೋಣೆ, ಇದು ತುಪ್ಪದ ಕೋಣೆ, ಇದು ಮ್ಯಾಗಿನ ಮುಚ್ಚಳಿಕೆ.
ಹಲೋನಾ.
ಈ ಸಂಸಾರ ಕೋಣೆ ಒಳಗೆ ಏನೈತಲ್ಲ, ಮೊಟ್ಟೆ, ಮರಿ, ರಾಣಿ ಹುಳು, ಗಂಡು ಹುಳು ಮತ್ತು ಸ್ವಲ್ಪ ತುಪ್ಪ ಇರ್ತೈತಿ.
ಇಲ್ಲಣ್ಣ, ಇಲ್ಲಿ ಟ್ರೈನಿಂಗ್ ಬೇರೆ ಕಡೆ ಬಂದೆ.
ಇದ್ರಾಗಿಂದ ಏನೈತಲ್ಲ, ನಾವು ಸಂಸಾರ ಕೋಣೆ ಅನ್ನೋದ್ರಿಂದ ಈ ಇದ್ರೊಳಗಿನ ತುಪ್ಪನ ನಾವು ಯೂಸ್ ಮಾಡಲ್ಲ.
ಯಾಕಣ್ಣ?
ಇದ್ರೊಳಗೆ ಏನೈತಿ, ತಮ್ಮ ತಾವ ತಿನ್ನೋಕ್ಕೆ ಬೆಳೆಯೋಕ್ಕೆ ಅಷ್ಟೇ ಇದಕ್ಕೆ.
ಹ್ಞೂ ಹ್ಞೂ.
ಇಲ್ಲಿ ಮೇನ್ ಏನೈತಲ್ಲ, ನೆಕ್ಸ್ಟ್ ಇದೆಲ್ಲ ಫುಲ್ ಆದಮೇಲೆ ಜೇನುಹುಳುಗಳು ಏನು ಮಾಡ್ತಾವೆ, ಮೇಲಕ್ಕೆ ಬಂದು ತುಪ್ಪ
ತುಳಿದ ಅಕ್ಷರ ಸರ್.
ಕೈ ಇದು ಮಾಡ್ಬೇಡ್ರಿ.
ತಂದು
ಅವು ಏನು ನಿಮ್ಮ ಕೈ ಮ್ಯಾಗ ಬಂದು ಕೂತರು ದಯವಿಟ್ಟು ಕೈ ಮಾಡಬೇಡ್ರಿ.
ಏನಂದ್ರಣ್ಣ?
ಕೈ ಜಾಡ್ಸ್ಬೇಡ್ರಿ, ಜಾಡ್ಸಿರ್ ಕಡಿತಾವು.
ಒಂದು ಇದು ಮಾಡ್ರಿ ಅಂದ್ರೆ ಕಡಿತಾವ ಮತ್ತೆ. ಹ್ಞೂ,
ವಾ.
ಆಮ್ಯಾಗ ಮೇಲ್ಗಡೆ ಬಂದು ಇಲ್ಲಿ ತುಪ್ಪ ಇಡ್ತಾವೆ.
ಒಟ್ಟ ಕಡಿಯಲ್ಲ, ಅದು ಬೇಡ್ರಿ.
ಹ್ಞೂ.
ಇಲ್ಲಿಂದ ಮಾತ್ರ ನಾವು ತುಪ್ಪನ ತೆಗಿಬೇಕಾಗುತ್ತೆ. ಇದರಲ್ಲಿ ಏನೈತೈತಲ್ಲ ಫ್ರೇಮು ಇಷ್ಟು ಸೈಜು, ಇದ್ರದ್ದು ಸೈಜ್ ನೋಡಿರಿ ನಿಮ್ಗೆ ಗೊತ್ತಾಗುತ್ತೆ.
ಈಗ ಯಾವಣ್ಣ ಎಲೆಕ್ಷನ್?
ಇದ್ರ ಸೈಜು ಇದ್ರ ಸೈಜು, ಇದಕ್ಕಿಂತ ಇದು ಒಂದು ಅರ್ಧ ಸೈಜ್ ಇರುತ್ತೆ ಅಷ್ಟೇ.
ಹಾಂ ಹಾಂ.
ತುಪ್ಪ ನಾವು ಇದ್ರಾಗಿಂದ ಏನು ಮಾಡ್ತೀವಿ, ತುಪ್ಪ ತೆಗಿ ಮಷಿನಿಂದನೇ ತೆಗಿತೀವಿ. ಕೈಯಿಂದ ಅಥವಾ ಏನೋ ಹಿಂಡಿ ಇಕ್ಕಿ ಏನಾಕತಿ, ಹುಟ್ಟು ಹಾಳಾಗ್ತೈತಿ. ಹುಟ್ಟು ಹಾಳಾತಂದ್ರೆ ಮತ್ತೆ ಹುಟ್ಟು ಕಟ್ಟಕ್ಕೆ ಅದಕ್ಕೆ ಮತ್ತೆ ಟೈಮ್ ಬೇಕು, ಮತ್ತು ಅದಕ್ಕೆ ಊಟ ಜಾಸ್ತಿ ಬೇಕು. ಊಟ ಜಾಸ್ತಿ ಬೇಕಂತಂದ್ರೆ ಇದ್ರಾಗಿಂದ ತಿಂತೈತಿ, ಇಲ್ಲ ಇದ್ರಾಗಿಂದ ತಿಂತೈತಿ.
ನಾ ಹಸ್ತಂಗಪ್ಪ ಆಮೇಲೆ ಬಂದು
ಅದಕ್ಕೆ ಏನು ಮಾಡ್ತೀವಿ ನಾವು, ತುಪ್ಪ ತೆಗಿ ಮಷಿನಿಂದ ತೆಗೆದ್ವಿ ಅಂದ್ರೆ ತುಪ್ಪ ಹುಟ್ಟು ಹೆಂಗಿರ್ತೈತಿ ಹಂಗೆ ಇರ್ತೈತಿ, ತುಪ್ಪ ಅಷ್ಟೇ ಹೊರಗಡೆ ಬರ್ತೈತಿ. ನೆಕ್ಸ್ಟ್ ಏನೈತಿ, ಇದು ಮುಚ್ಚಳಿಕೆ.
ಹಿಂಗೆ ನೋಡಕ್ಕ.
ಈಗ ಜಾಸ್ತಿ ಜನ ಏನೈತಿ ಫಸ್ಟಿಗೆ ಏನು ಮಾಡ್ತಿರ್ತಿರಲ್ಲ,
ಅದ್ ಮ್ಯಾಗ ಪ್ಲೇಟ್ನಾಗ ಸಕ್ರೆ ನೀರನ್ರ ಎದಕ್ಕೆ?
ಹಾಂ, ಸಕ್ಕರೆ ನೀರು.
ಹಾಂ ಇದು ಸಕ್ಕರೆ ನೀರು ಇದು.
ಹಾಂ ಹಾಂ
ಈ ಥರ ಏನೈತಿ ಒಂದಿಷ್ಟು ಕಡ್ಡಿನೋ ಹುಲ್ಲು ಏನಾದರೂ ಹಾಕಬೇಕು.
ಹಾಂ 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 ಹಾಂ.
ಹಸಿ ಕಡ್ಡಿ ಹಸಿ ಹುಲ್ಲು ಹಾಕಬಾರ್ದು, ಒಣಗಿದ್ದು
ಒಣಗಿದ್ದು ಹಾಕ್ಬೇಕು.
ಒಣಗದಾವ ನಾವು ಜೇನು
ಹಾಕ್ಬೇಕು.
ಹಾಂ, ಕೆಡ್ತೈತಿ.
ಇಲ್ಲಾಂದ್ರೆ ಏನಾಕತಿ, ಅದ್ರ ಜೊತೆ ರೋಗ ಇನ್ನೊಂದು ಏನೋ ಬಂದು ಹುಳ ಸಾಯೋ ಚಾನ್ಸ್ ಜಾಸ್ತಿ ಇರ್ತೈತಿ.
ಸರಿ.
ಇಲ್ಲ, ಜೇನು ಅದಾವನ.
ಜೇನು ಹುಳ ಕೇಸ್ ಬರ್ತಾರಲ್ರಿ, ನೀರಾಗ ಬಿತ್ತಂದ್ರೆ ಮುಣಗ್ತೈತೆ ಅಂತ ಹೇಳಿ ಇದನ್ನ ಹಾಕ್ಬೇಕು.
ಆಮ್ಯಾಗ ಇದು ಒಂದು ನಾವು ವೇಲ್ ಅಂತ ಕರಿತೀವಿ ಅಥವಾ ಮುಖ ಕವಚ ಅಂತ ಕರಿತೀವಿ. ಇದನ್ನು ಹಾಕೊಂಡು ಮಾಡೋದ್ರಿಂದ ಏನಾಕತಿ, ಈ ಜಾಲಿ ಇರ್ತೈತಲ್ಲ, ಇದು ಫುಲ್ ನಮ್ಗೆ ಕವರ್ ಆಗುತ್ತೆ. ಕುತ್ತಿಗೆಗೆ ಬಂದು ಕವರ್ ಆಗಿಬಿಟ್ಟು ನೋಡೋಕ್ಕೂ ಗಮ್ ಆಗ್ತೈತಿ, ಕಚ್ಚಿಸ್ಕೊಳ್ಳಂಗಿಲ್ಲ ನಾವು. ಈ ಥರ ಹ್ಯಾಂಡಲ್ ಮಾಡಬೇಕು. ನೆಕ್ಸ್ಟ್ ಏನೈತಿ, ಈ ಫಸ್ಟ್ ನಿಮಗೆ ಸಂಸಾರ ಕೋಣೆ ತೋರಿಸ್ತೀನಿ.
ಇದನ್ನೇನೈತಿ ಯಾವಾಗಲೂ ನಾಲ್ಕು ಮೂಲೆ ಸ್ವಲ್ಪ ಸ್ವಲ್ಪ ಮೇಲೆ ಎತ್ತಿಬೇಕು. ಎತ್ತಿ ಇಷ್ಟು ಮೇಲೆ ಬಂತ ಸ್ವಲ್ಪ ರೊಟೇಟ್ ಮಾಡ್ಬೇಕು. ಯಾಕೆ ರೊಟೇಟ್ ಮಾಡ್ಬೇಕಂತಂದರೆ ಈ ಕೆಳಗೆ ಒಂದಕ್ಕೊಂದು ಹುಟ್ಟು ಹತ್ಕೊಂಡಿತ್ತಂದರೆ ನೀವು ಹಿಂಗೆ ಸ್ಟ್ರೇಟ್ ಹತ್ತಿ ಬಿಟ್ಟಿದ್ರೆ ಆ ಒಂದಕ್ಕೊಂದು ಹತ್ಕೊಂಡು ಮ್ಯಾಗ ಬರ್ತೈತಿ, ಸೈಡ್ ಬಂದಾಗ ವಜ್ಜ ಕೆಳಗೆ ಬೀಳ್ತೈತಿ.
ಎದ್ದು ಬಿಡ್ತೈತೆ ಅದು.
ಕೆಳಗೆ ಬಿತ್ತಂದ್ರೆ ಏನಾಕವು, ಸಿಟ್ಟು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೆ, ಕಡಿತಾವು.
ಈಗ ಅವ್ರೇನು ಹೇಳಿದ್ರಲ್ಲ, ಸ್ವಲ್ಪ ಇಂಥವು ಟ್ರಿಕ್ ಇರ್ತಾವೆ, ಇವನ್ನ ಸ್ವಲ್ಪ ಯೂಸ್ ಮಾಡೋದು. ಅಷ್ಟೇ ಮಿಸ್ಟೇಕ್ ಮಾಡಿದೀವಿ ಅಂದ್ರೆ ನಮ್ಗೆ ಅದು ತೊಂದರೆ ಮಾಡ್ತಾವೆ.
ಜಸ್ಟ್ ಇಷ್ಟು ಇರ್ತೈತಲ್ಲ, ಈ ಸ್ವಲ್ಪ ಮೇಲೆ ಎಬ್ಬಿಸ್ಬೇಕು, ನಾಲ್ಕು ಮೂಲೆ ಬಿಡ್ಬೇಕು. ಅದು ಬಿಟ್ಟ ಮೇಲೆ ಇದೇನೈತಿ ಭಾಳ ಎತ್ತಂಗಿಲ್ಲ, ಮೇಲೆ ಸ್ವಲ್ಪ
ಕೆಳಗದಾವ ಕೆಳಗದಾವ.
ಹುಳ ಅದಾವ್ರಿ.
ಇಷ್ಟು ಮಾಡಿಬಿಡ್ಬೇಕು,
ಇಡುವಾಗೂ ಕ್ರಾಸೇ ಇಡ್ಬೇಕು ರೀ.
ಕ್ರಾಸ್ ಬಿಡ್ಬೇಕು. ಹಿಂಗಿಟ್ರೆ ಏನಾಕತಿ, ಒಂದು ಸಲ ಕೆಳಗೆ ಕುಂದಿರ್ತೈತಿ, ಇನ್ನೊಂದು ಏನೋ ಒಟ್ಟು ಮಿಸ್ಟೇಕ್ ಆಗ್ತೈತಿ.
ಇವಾಗ ಮತ್ತೆ ಗಿಡದಾಗದು ಹಾಕಿರ್ತಾವ ಸರ್, ಇವು ಕಲರ್ ಚೇಂಜ್ ಇರ್ತೈತಿರ್ಲ, ಇದು ವೈಟ್ ಕಲರ್ ಐತ್ರಿ
ಈಗ ಅದು ಕಲರ್ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ಹೂವಿನ ಮೇಲೆ ಡಿಪೆಂಡ್ ಆಗ್ತೈತಿ. ಯಾವ ಹೂವಿನಿಂದ ಮಕರಂದ ತರ್ತೈತಿ, ಜೇನುತುಪ್ಪ ತರ್ತೈತಿ,
ಬೆಳಿಗ್ಗೆ ಹೇಳಿದ್ವಲ್ಲ ನಾವು, ಫ್ಲೇವರ್ ಅಂದ್ರೆ ಈಗ ನುಗ್ಗಿ ತೋಟ ಇತ್ತಂದ್ರೆ ನುಗ್ಗಿ ಸ್ಮೆಲ್ ಇರ್ತೈತಿ, ತುಪ್ಪಣ್ಣು ನುಗ್ಗಿ ಸ್ಮೆಲ್ ಇರ್ತೈತಿ.
ಹಾಂ ಹಾಂ. ಅಂದ್ರೆ ಅದು ಇದು ಹುಟ್ಟಿಂದು ಕಲರ್ ಚೇಂಜ್ ಐತ್ರಿ.
ಹಾಂ ಹಾಂ, ಹೂ ಅದು ಇದ್ರ ಮೇಲೆ ಫ್ಲವರ್ ಮೇಲೆ ಟೋಟಲ್ ಎಲ್ಲ ಚೇಂಜಸ್ ಆಕ್ಕವು.
ಹ್ಞೂ ಹ್ಞೂ.
ಜಾಸ್ತಿ ಪೋಲನ್ ತರ್ತೈತಿ ಆ ಹೂವಿನ ಮಕರಂದ ಅದೆಲ್ಲ ತರ್ತೈತಲ್ಲ, ಆ ಕಲರ್ ಸ್ವಲ್ಪ ಅದಕ್ಕೆ ಆ್ಯಡ್ ಆಗ್ತೈತೆ ಅಷ್ಟೇ. ಆ್ಯಡ್ ಅಂತಂದ್ರೇನು, ಒಂದು ವೈಟ್ ಇರ್ತೈತಿ.
ಫ್ಲೇವರು ಕಲರು ಆ್ಯಡ್ ಆಕ್ಕವು,
ಅತಿ ಜಾಸ್ತಿ ವೈಟ್ ಬತ್ತಂದ್ರೆ ತಿಳ್ಕೊಂಡ್ಬಿಡಿದ್ರೆ ತೆಂಗಿನ ಗಿಡ ಜಾಸ್ತಿ ಅಲ್ಲಿ ಇದಾವ ಅಂತ ಹೇಳ್ಕ್ಯಾರ.
ಹಾಂ ಹಾಂ.
ತೆಂಗಿನ ಗಿಡದ ಇದನ್ನ ಏನೈತ್ರಲ್ಲ ಮಕರಂದ ತಂದು ಅಂದ್ರೆ
ಗಿಡ ಇದನ್ನ. ಹಾಂ.
ವೈಟ್ ಇರ್ತೈತಿ.
ಅದರಿಂದ ವೈಟ್ ಭಾಳ ಜಾಸ್ತಿ ಆಕತ್ರಿ, ತುಪ್ಪನು ವೈಟ್ ಜಾಸ್ತಿ ಆಕತ್ರಿ. ಅಡಿಕೆ ಮತ್ತು ತೆಂಗು, ಮುಂದೆ ರಬ್ಬರ್ ರೀ.
ಹ್ಞೂ.
ರಬ್ಬರ್ ನಮ್ಮ ಸೈಡ್ ಇಲ್ಲಿ ನೋಡಕ್ಕೆ ಸಿಗಂಗಿಲ್ಲ ರೀ, ಆ ಸೈಡ್ ಸಿಗುತ್ತೆ ರೀ. ಇವು ಮೂರು ಏನೈತಿ ಒಳ್ಳೆ ತುಪ್ಪ ಸಿಗ್ತೈತೆ ರೀ ಅದು.
ನೆಕ್ಸ್ಟು ಈ ಸಂಸಾರ ಕೋಣೆ ಒಳಗೆ ಏನೈತಲ್ಲ, ಈ ಥರ ಫ್ರೇಮ್ಗಳು, ಇದಕ್ಕೆ ನಾವು ಫ್ರೇಮ್ ಅಂತ ಕರಿತೀವಿ, ಹುಟ್ಟು ಅಂತಲೂ ಕರಿಬೋದು, ಒಂದಿಷ್ಟು ಜನ ಎರಿ ಅಂತಲೂ ಕರೀತಾರೆ. ಈ ಥರದ್ದು ಏನೈತಲ್ಲ
ನಾವು ಅದನ್ನ ಕೈಯಾಗ ಹಿಡ್ದಿರ್ಬೇಕು.
ಒಂದಕ್ಕೆ ಇಟ್ಟದಾವ್ರಿ
ನೀನು ಬಗಲ್ ಕೊಟ್ಟ.
ಇಷ್ಟಿದೆ. ನೀವು ಅನ್ಬೋದು, ಸರ್ ಆಗಳ 40,000 ಅಂದ್ರೆ ಅಷ್ಟಲ್ಲಿ ಕಾಣ್ತಾವ್ರಿ ಅಂತ ಹೇಳಿದ್ರೆ ಎಣ್ಸಿದ್ರೆ ಎಷ್ಟು ಆಗ್ಬೋದು ನಿಮಗೆ?
ಭಾಳ.
ಹಾಂ,
ಕೊಡ್ರಿ ಯಾರೋ ಒಬ್ರು ಎನ್ಸ್ವಲ್ರ.
ಇವಾಗ ಏನು ಗೊತ್ತಾ, ಒಂದು ಹ್ಯಾಂಡಲ್ ಮಾಡೋದಿರ್ತೈತಿ.
ಕಡೆ.
ಇವಾಗ ಇದ್ರೊಳಗೆ ತುಪ್ಪ ಮರಿ ಭಾಳ ಐತೆ, ಭಾಳ ಐತೆ ಅಂದ್ಮ್ಯಾಗ ಇದನ್ನು ನಾನು ಈ ಕಡೆ ನೋಡಕತ್ತೀನಿ, ಆ ಕಡೆ ನೋಡ್ಬೇಕಂದ್ರೆ ಏನು ಮಾಡ್ಬೇಕು, ಇದನ್ನೇ ಹಿಂಗೆ ಒಳಗೆ ಬರ್ಬೇಕಾ?
ಇಲ್ರಿ, ಎಲ್ಲ ಕೈ.
ಇಲ್ಲ, ಇಲ್ಲಿ ಏನು ಮಾಡ್ಬೇಕು, ಜಸ್ಟ್ ಇಷ್ಟು ರೊಟೇಟ್ ಮಾಡ್ಬೇಕು. ಆಮ್ಯಾಗ ಎಷ್ಟು ಹಿಂಗೆ ಸ್ವಲ್ಪ ಹೊಳಸ್ಬೇಕು. ಇವಾಗ ಈ ಕಡೆಯಿಂದ ಕಾಣ್ತದೆ, ಈ ಕಡೆಯಿಂದ ಕಾಣ್ತಾ ಜಸ್ಟ್ ಇಷ್ಟು ನೋಡಿ ಹೊಳ್ಳಿ ಇಷ್ಟು ಮಾಡ್ಬೇಕು. ಈ ಮಾಡೋದ್ರಿಂದ ಏನಾಗ್ತೈತಿ, ನೀವು ಸ್ವಲ್ಪ ಹಿಂಗೆ ಒಪ್ಪರಿ ಮಾಡಿದ್ರಂದ್ರೆ ಹುಟ್ಟು ಕಟ್ಟಾಗಿ ಬೀಳೋ ಚಾನ್ಸ್ ಇರ್ತೈತಿ
ತುಪ್ಪನೇ ಇಲ್ಲ ಅದ್ರದ್ದು.
ಶಿವ್
ವಜ್ಜಿರೋದ್ರಿಂದ ಒಂದು. ಆಮ್ಯಾಗ ಈ ಬ್ಯಾಸ್ಗೆ ಒಳಗೆ ಬಿಸಿಲು ಭಾಳ ಬರ್ತೈತಲ್ಲ, ಬಿಸಿಲು ಬೀಳೋದ್ರಿಂದ ಏನಾಗ್ತೈತಿ, ಮ್ಯಾನ ಸ್ವಲ್ಪ ಮೆತ್ತಗಾಗಿರ್ತೈತಿ, ಒಳಗೆ ಹುಳ ತುಪ್ಪ ಎಲ್ಲ ಇರೋದ್ರಿಂದ ಏನಾಗ್ಬಿಡ್ತೈತಿ, ಕೆಳಗೆ ಕಟ್ಟಾಗಿ ಬೀಳ್ತೈತಿ.
ಶಿವ್ ಅಲ್ಲಿ.
ಅದಕ್ಕೆ ನಾವು ಹ್ಯಾಂಡಲ್ ಮಾಡ್ಬೇಕಂದ್ರೆ ಈ ಥರ ಈ ಥರ ಇದು ಹ್ಯಾಂಡ್ಲಿಂಗ್ ಮಾಡೋದು. ಆಮ್ಯಾಗ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಏನೇ ಮಾಡಿರಿ ಜೇನು ಕುಟುಂಬದಂತಕ್ಕೆ ಬಂದಾಗ ಸಾವಕಾಶ ಇರ್ಬೇಕು, ಫಾಸ್ಟ್ ಮೂಮೆಂಟ್ ಇರಬಾರ್ದು, ಸ್ಲೋ ಇರಬೇಕು. ನೀವೇನಾದರೂ ಫಾಸ್ಟಾಗಿ ಕೈ ಮೂಮೆಂಟ್ ಮಾಡಿದ್ನ ಇನ್ನೊಂದು ಏನೋ ಮಾಡಿದ್ರಂದ್ರೆ ನನಗೇನೋ ತೊಂದರೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾವೆ, ಕಚ್ಚಿ ಬಿಡ್ತಾವೆ. ಒಂದು ಕಚ್ತಾ ಅದೊಂದು ಸ್ಮೆಲ್ ಬಿಡ್ತೈತಿ, ಏ ಇಲ್ಲಿ ಯಾರೋ ದಾಳಿ ಮಾಡ್ಯಾರ ಅಂತೇಳಿ ಬಂದು ಮತ್ತೆ ಇನ್ನೊಂದು ನಾಲ್ಕೈದು ಹುಳ ಬರ್ತಾವೆ ಅಲ್ಲಿ.
ಅಲ್ಲೇ ಒಂದು ಕಡಿತೆ ಅಂದ್ರೆ ಒಂದು ಗುಂಪನ್ನ ಬರ್ತೈತಿ.
ಅದಕ್ಕೆ ಏನು ಮಾಡ್ಬೇಕು ನೀವು, ಒಂದು ಕಚ್ತಂದ್ರೆ ನೀವು ಸಾವಕಾಶ ಹಿಂದಕ್ಕೆ ಸರ್ಸ್ಕೊಂಡು ಬಿಡ್ಬೇಕು. ಈಗ ನನಗೆ ಕಚ್ತಂದ್ರೆ ನಾ ಏನು ಮಾಡ್ಬೇಕು, ಇದು ಇಲ್ಲೇ ಒಗದು ಓಡೋಗ್ಬಾರ್ದು. ಫಸ್ಟು ಇದು ಕೆಳಗಿಡ್ಬೇಕು, ಎಷ್ಟು ಸ್ಲೋ ಆಕತ್ತಷ್ಟು. ಈ ಕಚ್ಲಿ ಏನಾಗಲ್ಲ, ಆದಷ್ಟು ಬೇಗ ಕೆಳಗಿಟ್ಟು ಹಿಂದಕ್ಕೆ ಹೋಗ್ಬೇಕು. ಇಲ್ಲಿ ಏನಾಕತಿ, ಇದು ಒಗೆದ್ಬಿಟ್ರೆ ಒಂದು ಹುಳನೂ ಸಾಯ್ತವು, ಇನ್ನೊಂದು ಸ್ವಲ್ಪ ಜಾಸ್ತಿ ಅಟ್ಯಾಕ್ ಆಗ್ತದೆ.
ಇವೆಲ್ಲ ಎದ್ದು ಬಂದ್ಬಿಡ್ತಾವ.
ಹಾಂ, ಈಗ ಸ್ಲೋ ಆಗಿ.
ಅವು ಎದ್ದು ಬರಂಗಿಲ್ಲ ರೀ, ಬಟ್ ಆದ್ರೆ ಇದು ಇದ್ರೊಳಗೆ ಇದ್ದದ್ದು ಎಲ್ಲಾನು ಕಡಿತಾವ್ರಿ.
ಹಾಂ, ಕೆಳಗೆ ಬಿದ್ದಿದ್ದು ರೀ.
ಹ್ಞೂ, ಕೆಳಗೆ ಬಿದ್ದಿದ್ದು ಅಟ್ಟು ಕಟ್ಟು ಎದ್ದು ಕಡಿಯಾಕ ಸ್ಟಾರ್ಟ್ ಮಾಡ್ತಾವ್ರಿ.
ಈಗ ಇದು ಇದ್ರಾಗಿಂದ ಕೊನೆ ಇದಿರ್ತೈತಿ,
ಗಂಡ ಜೇನು ಮಾತ್ರ ಕಡಿಯಂಗಿಲ್ಲ ರೀ.
ಅಕ್ಕಿ ಹಚ್ಚತ್ತೀನಿ.
ಇದ್ರಾಗ ಏನೈತಲ್ಲ
ಈಗ ಅವ್ರಿಗೆ ಇದನ್ನ ತೋರಿಸ್ರಲ್ಲ ಸರ್, ಕ್ವೀನ್ ಕ್ವೀನ್
ಇದು. ಹಾಂ ಸರ್,
ಕ್ವೀನ್ ಇಲ್ಲ ಐತೆ ನೋಡ್ರಿ,
ನೀವು ಈಚೆ ಕಡೆ ತಡಿ ಸರ್.
ಸಮಾಧಾನ ಸಮಾಧಾನ, ಎಲ್ಲರೂ ಕ್ವೀನ್ ಹಿಡಿಯಾಕ ಹೋಗಿರಿ.
ಈಗ ಅಲ್ಲ, ನಿಮ್ಗೆಲ್ಲರಿಗೂ ತಿರ್ಸ್ತೀನಿ ಅಲ್ಲ, ಅಷ್ಟೇ ನಿಂದ್ರಿ, ಮುಂದಕ್ಕೆ ಬರಬೇಡ್ರಿ.
ಕ್ವೀನ್ ಹಿಡ್ಯಾಕ ಹೋಗಿ ರಾಜ ಆಗ್ಬಿಟ್ಟು.
ಒಳಗೆ ಹೋಗ್ತಾವ.
ಈಗ ಏನೈತಲ್ಲ, ಈಗ ಈ ಪೋರ್ಷನ್ ಏನೈತಲ್ಲ, ಇಲ್ಲಿ ಸ್ವಲ್ಪ ತುಪ್ಪ ಇರ್ತೈತಿ ಎದ್ರಾಗ ಸಂಸಾರ ಕೋಣೆ ಒಳಗೆ. ಇಲ್ಲಿ ಕೆಳಗಿಂದ ಏನೈತಲ್ಲ, ಸ್ವಲ್ಪ ಪೋಲನ್ನು, ಮರಿಗಳು, ಗಂಡು ಹುಳ, ಹೆಣ್ಣು ಹುಳ ಎಲ್ಲ ಇರ್ತವೆ.
ಫೋಟೋ ತಕೊಳಕ್ ಬಿಡ್ರಿ ಅವಂಗ, ಸೈಡ್ ತೆಗೀಸಿ ಒಂದು.
ಅವು ಹೆಂಗ್ ಗೊತ್ತಾಕವು
ಈಗ
ಕೈಲಿ?
ಅದು ಗಂಡು ಹುಳ ರೀ, ಅದಕ್ಕೆ ಇದ ಇರಂಗಿಲ್ಲ ರೀ.
ಇದನ್ನ ಯಾಕೆ
ಮುಳ್ಳು ಇರಲ್ರಿ, ಕಡಿಯಾಲ್ರಿ ಅದು.
ಇದು ಕೊಟ್ಟ ಮುಳ್ಳು ಇರಂಗಿಲ್ಲ ರೀ.
ಹಾಂ ಹಾಂ ಹಾಂ.
ಕಡಿಯಾಕ ಅದಕ್ಕೆ ಮುಳ್ಳ
ಈಗ ನೀವು ಗಂಡು
ಕಡಿಯಾಲ್ರಿ ಅದು.
ಇರಂಗಿಲ್ಲ ರೀ, ಚುಚ್ಚಂಗಿಲ್ಲ ಅದು.
ಏನ ಕಡದ್ರು ಸೈನಿಕಗಳನ್ನ ಕಡಿಬೇಕು ರಾಣಿ ಹುಳ.
ಯಾವಾಗಲೂ ಜೇನ ಕಡಿಯಂಗಿಲ್ಲ ರೀ, ಚುಚ್ತತ್ರಿ.
ಮತ್ತು ಅದು ಹಿಡಿದು ಬಿಟ್ರ,
ಚುಚ್ಚಾಕ ಇದಕ್ಕೆ ಇದ ಇರಂಗಿಲ್ಲ ರೀ.
ಏ ಸಾವಕಾಶ ಎಲ್ಲಾರು ಕೊಂದಿರ್ ಮತ್ತದನ್ನ.
ಅದನ್ನ ಹಿಡಿದು ಬಿಟ್ರ ಅವ್ ಏನ್ ಮಾಡಂಗಿಲ್ಲ ಅದು.
ಯಾವ್ದ್ರಿ
ಹಾಂ ಏ ಇದು
ಅಲ್ಲ, ಅದೆಲ್ಲರ ತಪ್ಪು ತೋರ್ತಾರೆ, ಒಟ್ಟು ಕಡದ್ ಬಿಡ್ತಾವ ಮತ್ತೆ.
ಇದು ನೋಡ್ರಿ ರಾಣಿ.
ಕೊಂದ ಬಿಡೋಣ, ಯಾಕಂದ್ರೆ ಇಲ್ಲಿ ನೋಡ್ರಿ ಗಂಡು ಹುಳ ಭಾಳ ಅದಾವ್ರಿ.
ಇನ್ನು ಇದನ್ನ ಹಾಕಾಕ ಡಿವೈಡ್ ಆಗಾಕ
ಸಾಕದ ಅಲ್ಲ, ಮತ್ತೆ ಏನೋ ಮಾಡ್ಯಾರ.
ಹಾಂ ಸೈಲೆನ್ಸ್.
ಅದು ರಾಣಿ ಅದ.
ಈಗ ಏನು ಗೊತ್ತಾ, ಒಂದು ಸೆಕೆಂಡ್.
ಕಡಿಮೆ.
ರಾಣಿ ಹುಳ ಅಲ್ರಿ,
ಕೇಳ್ರಿ ಇಲ್ಲಿ,
ಈಗ ಏನೈತಿ, ಹಾಂ ತಡಿ, ಈಗ ಏನೈತಲ್ಲ,
ರಾಣಿ ತಯಾರು ಮಾಡ್ಕೊತೈತೆ ಡಿವೈಡ್ ಮಾಡ್ಕೊತೈತಿ, ಡಿವೈಡ್ ಮಾಡ್ಕೊತೈತೆ ರಾಣಿ ಬತ್ತಂದ್ರೆ.
ತೋರಿಸ್ತಾರೆ ತೋರಿಸ್ತಾರೆ, ಬಂದೇ ಇರ್ತೈತೆ, ತೋರಿಸ್ತಾರೆ.
ಹಾಂ, ಒಂದು ತೊಡೆ ತೊಗೊಂಡು ಹೋಗ್ಬಿಡ್ತೈತೆ.
ಇಲ್ಲೇ ಫ್ಲ್ಯಾಟ್ ಐತಿ, ಇದೊಂದು ಸ್ವಲ್ಪ ಉಬ್ಬೈತಿ, ಇದು
ಹಾ ಬರಾತೈತ್ಲ.
ಪೂರ ಬಿಟ್ಟು ಹೋಗೈತೆ.
ತೆಳ್ಳಗೈತಿ, ಇದು ಉಬ್ಬೈತಿ.
ಅರ್ಧ ಹುಳ ತೊಂದು ಅದು ರಾಣಿ ತೊಂದು ಹೋಗ್ಬಿಡ್ತೈತೆ.
ಇದು ಇದರಿಂದ ಗಂಡು ಹುಳ ಬರ್ತಾವೆ, ಇದರಿಂದ ಹೆಣ್ಣು ಹುಳಗಳು.
ಮತ್ತೆ ಇನ್ನೊಂದು ಇನ್ನೊಂದು ಸೆಟ್ ಆಗ್ತದೆ.
ಹೆಣ್ಣುಗಳು ಅಂದ್ರೆ ಕೆಲಸಗಾರ ಹುಳುಗಳು. ಇದೇನೈತಲ್ಲ ಸರ್, ಉಬ್ಬೈತಲ್ರಿ, ಇದು ಗಂಡು ಹುಳುಗಳು ಕೋಶ. ಈಗ ತೆಳ್ಳಗೆ ಏನೈತಲ್ಲ, ಇದು ಹೆಣ್ಣುಗಳು ಅಂದ್ರೆ ವರ್ಕರ್.
ಇದು
ಅಷ್ಟು ಅಷ್ಟು ಫಿಮೇಲ್ ಅದು.
ಅಲ್ಲ ಸರ್, ಇವು ಗಂಡು ಹುಳುಗಳು ಜಾಸ್ತಿ ಇದಾವೆ ಸರ್ ಇದ್ರಾಗ.
ರಾಣಿ ಹುಳ ಹೆಂಗ್ ಗೊತ್ತಾಗತ್ರಿ?
ಅಲ್ಲಿ ಯಾರು ಕೇಳತ್ತೀರಿ ನೋಡ್ರಿ, ಅಲ್ಲಿ ದಪ್ಪ ಬಿದ್ದಿದ್ದದು ಅಂದ್ರೆ.
ಆ ಮಾರ್ಕರ್ ಮುಖಾಂತರ ಮಾರ್ಕ್ ಮಾಡಿಬಿಡುದು ರಾಣಿಗೆ ಯಾವಾಗಲೂ.
ಅಲ್ಲಿ ಸಿದ್ದರಾಮ ಅಲ್ಲಿ ಕೂತಾರ.
ಸರಿ, ಹೆಸರು
ಪಟ್ನ ಸಿಗ್ತದ್ರಿ. ಇಲ್ಲಾರ ಹಾ ಅದ ಮಾರ್ಕರ್ ಬರ್ತೈತ್ರಿ. ಈ ದುಬ್ಬದ ಮ್ಯಾಗ ಈ ಪೊಸಿಷನ್ದಾಗ ಇಲ್ಲಿ ಹಚ್ಚಾಕ ಇಲ್ಲಿ ಅವಕಾಶ ಐತಿ ನೋಡ್ರಿ.
ಶುಕ್ರ ಸರ್ ಅವ್ರದ್ದು ಐತೆ ನಂಬರ್.
ಐತೆ.
ಹಾ, ಅಲ್ಲಿ ಹಚ್ಚಿ
ಬೀಜ ಅದು ಬರ್ತಾವ್ರಿ.
ಆ.
ಹಾ ಹುಳುಕತ್ತೇಳಿ ಮಾರ್ಕರ್ ಅಲ್ಲ ಒಳಗದು ಸಿಗ್ತಾವ್ರಿ.
ಬೀಜ ಬಂದಾವ್ರಿ.
ಕಾಯಿಪಲ್ಲೆ ಬೀಜ ರೀ,
ಇಲ್ಪ
ಕ್ಯಾಟಗರಿ ಇದ್ರ ಕಾಸ್ಟ್ ಸರ್ಟಿಫಿಕೇಟ್
ಹೂವಿನ ಗಿಡದ ಬೀಜ, ಕಾಯಿಪಲ್ಲೆ ಬೀಜ ಬರ್ತದೆ.
ನೀವು ಇಲ್ಲಿ ನಮ್ಮಲ್ಲಿ ಬಾಗಲಕೋಟೆ ಬಂದಿದ್ದು ಅಂದ್ರ ಇದ್ರೊಳಗೆ ತಗೋರ್ಲ ಅದಾವ ಸರ್ ಅಲ್ಲಿ.
ಅವ್ರ ಜಾತಿ ಪ್ರಮಾಣ ಪತ್ರ, ಆಧಾರ್, ಆಧಾರ್ ಕಾರ್ಡು, ಬ್ಯಾಂಕ್ ಎರಡು ಸಾಕು.
ಇಲ್ಲ, ನಮ್ಮ ಬಾಗಲಕೋಟೆ ಇರ್ಲಿಲ್ಲ ಅಂದ್ರೆ ಈಗ ಅಲ್ಲಿ ಯಲ್ಲಾಪುರ ಸಿರ್ಸಿ ಅಲ್ಲಿಯೂ ಸಿಗ್ತಾವ್ರಿ, ಬಿಟ್ರೆ ಇದಕ್ಕೂ ಸಿಗ್ತಾವ್ರಿ ಉಜಿರೆಕ್.
ಕಾಸ್ಟ್ ಸರ್ಟಿಫಿಕೇಟ್ ಒಂದು ಎಕ್ಸ್ಟ್ರಾ. ಸರ್, ಗರ್ಲ್ಸ್ ಸ್ಕೂಲ್ ಎದುರಿಗೆ ಐತೆ
ರಾಣಿ ಹುಳ.
ಸರಿ, ನಾ ಅದ ನಮ್ಮ ಹೆಸರಲ್ಲೇ ಹೊಲ ಇರ್ಲಿಲ್ಲ ಅಂದ್ರೆ?
ಗೇಟ್ ಸಿಗ್ತಾವ್ರಲ್ಲ.
ಹೊಲ ಇರ್ಲಿಲ್ಲ ಅಂದ್ರೆ?
ಹಾಂ, ಗೇಟು ಸಿಗ್ತಾವ್ರಿ. ನೀವು ಹೇಳ್ರಿ, ಅಲ್ಲಿ ನೋಡೋಣ, ನಾ ಹೇಳ್ತೇನೆ. ಗೇಟ್ ಆರ್ಡರ್ ಕೊಡೋಣ.
ಬರುವುದಾವ್ರಿ, ಅದನ್ನೆಲ್ಲ ಬೈಫರ್ಕೇಟ್ ಮಾಡಿ ಎಲ್ಲ ಒಂದು ಐದಾರು ಥರ.
ಮರಿಯಾಗಿ ಬರಾಕ್ತಾರ. ಹಾಂ ರೀ. ಈ ಪ್ಲೇನ್ ಇದ್ದಿದ್ದು ಮರಿ ಇರ್ತಾವ್ರಿ, ಗಂಟು ಇದ್ದಿದ್ದು ಗಂಡು ಅನ್ನೋದ್ರಿ. ಇದು ಇದೇನಂತಾರಲ್ಲ,
ಅಲ್ಲ ಐತ್ ನೋಡ್ರಿ ಅವ್ರದ್ದು.
ರಾಣಿ ಹುಳ ಇಲ್ಲಿ ಬಡ್ಡಾಗದಲ್ರಿ, ಇದು ರಾಣಿ ಹುಳದ್ ನೋಡ್ರಿ.
ಅದು ರಾಣಿ ಹುಳ.
ಮಾಡ್ಕೋತೈತಿ, ಜಾಸ್ತಿ ಐತಿ ಈಗ ಹುಳ ಇದನ್ನೈತೆ.
ಸರ್, ಏನು ಸರ್, ಈಗ ನೋಡಿ ನಮ್ಮಲ್ಲಿ
ಎಲ್ಲೈತೆ ನನಗೆ ತೋರಿಸ್ಪ, ನಾನು ನೋಡ್ಲಿಲ್ಲ.
ಹಾಂ ಸರ್, ಅದು ಇರುತ್ತೆ ಸರ್ ಈಗ. ಹಾಂ ಸರ್.
ಎಲ್ಲ ನೋಡಿ.
ರಾಣಿಗೆ ನಾಚಿಕೆ ಸ್ವಭಾವ ಇರ್ತೈತೆ ಸರ್. ಬೆಳಕು ಬಂದ ತಕ್ಷಣ ಒಳಗಡೆ ಹೋಗ್ತೈತಿ. ಇನ್ನೊಂದು ಮೊಟ್ಟೆ ಇಡೋ ಟೈಮಲ್ಲಿ ನಮಗೆ ಕಾಣಂಗಿಲ್ಲ ಸರ್ ಅದು.
ಸರ್, ಲಾಕ್ ತೆಗೆದು ಕೊಡ್ರಿ.
ಈಗ
ಸರ್, ಲಾಕ್ ತೆಗೆದು ಕೊಡ್ರಿ.
ಸರ್, ಈಗ ಇದ್ರಾಗ ನಾವು ಏನು ನೋಡ್ಬೇಕಂದ್ರೆ ಸರ್, ಈಗ ಕೆಲಸಗಾರ ನನಗೆ ಇಲ್ಲ ಇಲ್ಲ ಸರ್, ಇನ್ನೂ ದೊಡ್ಡದಿರುತ್ತೆ ಸರ್. ಅಂದ್ರೆ ಬ್ಲ್ಯಾಕ್ ಇರಲ್ಲ ಸರ್ ಅದು. ಇದ್ರಾಗ ಏನೈತಲ್ಲ ಸರ್, ಫುಲ್ಲು ಒಳ್ಳೆ ಬ್ರೂಡ್ ಐತೆ ಸರ್, ಒಳ್ಳೆ ಗೂಡು ಐತೆ ನಮಗೀಗ. ಈ ಫ್ಲಾಟ್ ಏನು ಕಾಣ್ತೀವಲ್ಲ ಸರ್ ನಾವು?
ಅದಾಗ ಅದಾವಲ್ಲ ಸರ್.
ಇಲ್ಲ ಸರ್, ಇದಕ್ಕೆ ಮತ್ತು ಸ್ವಲ್ಪ ಉಬ್ಬೈತಿ, ಇದು ಫ್ಲಾಟ್ ಐತೆ ಸರ್.
ಚಪ್ಪಲ್ ಕಾವು ನೆತ್ತಿ ನೆತ್ತಿ ಒಳಗೆ.
ಇದಕ್ಕೆ ಕೆಲಸಗಾರ ನೊಣಗಳು ಅಥವಾ ಹೆಣ್ಣು ಹುಳುಗಳು ಬರ್ತವೆ ಸರ್. ಇದೇನೈತಿ ಗಂಡು ಸರ್. ಈ ಗಂಡು ಏನೈತಲ್ಲ, ಯಾವಾಗಲೂ ಕಮ್ಮಿ ಇರ್ಬೇಕು ಸರ್.
ಬಿದ್ದು ಎಲ್ಲ ಗಂಡ.
ಹಾಂ ಸರ್, ಏನು ಉಬ್ಬೇವಲ್ಲ ಸರ್, ಇವೆಲ್ಲ ಎಲ್ಲ ಗಂಡು ಹುಳುಗಳು ಹೊರಗೆ ಬರ್ತಾವೆ ಸರ್. ಇಲ್ಲೇ ವರ್ಕರ್ ಆಮ್ಯಾಗ ರಾಣಿ ಕೋಶ ನಾವು ಕಾಣಂಗಿಲ್ಲ ಅಂತ ಅನ್ಕೊಂಡಿದ್ವಿ.
15 ದಿವ್ಸ ಬಿಟ್ಟು ಫೋನ್ ಮಾಡ್ರಿ.
ಇಲ್ಲಿ ಗಂಡು ಹುಳುಗಳು ಜಾಸ್ತಿ ಆಗಿದೆ ಸರ್. ಪಾಪ್ಯುಲೇಷನ್ ನಾವು ಡಿವೈಡ್ ಮಾಡಕ್ ಹೋಗ್ತಾ ಇಲ್ಲ.
ಕರಿವು ಏನದಾರ್ಲಿ ಎಲ್ಲ ಗಂಡು ಹುಳ ರೀ ಅವು. ಕರಿವು ಕಡಿಯಲ್ರಿ ಅವಕ್ಕೆ.
ಅದಕ್ಕೋಸ್ಕರ ನ್ಯಾಚುರಲ್ ಆಗಿ ಏನು ಮಾಡ್ತಾ ಇದ್ದವು, ಕ್ವೀನ್ ಸೆಲ್ ಮಾಡ್ಕೊಂಡಿದ್ದಾವೆ.
ಕಡಿಯಂಗಿಲ್ರಿ. ಬರೀ ಇಲ್ಲಿ ಇವು ತಂದಿದ್ದು ತಿನ್ನೂರಿ ಅವು, ಹೊರಗೋಯ್ತ ನಾ ತರಂಗಿಲ್ರಿ ಅವು.
ಕೆಲಸಗಾರನ ಹೊರಗೆ
ಇಲ್ಲಿ ಐತ್ ನೋಡ್ರಿ. ಇಲ್ಲಿ ಮೂಲ್ಯಾಗ ಒಂದು ಗಂಟೆ ಅದಲ್ರಿ.
ಅಷ್ಟು ಹೋಗಲ್ಲ.
ಕ್ಯೂನ್ ಒಳಗ ಆಕೈತಿ ನೋಡ್ರಿ ಅಲ್ಲಿ. ರಾಣಿ ಹುಳ ತಯಾರಾಕೈತಿ ನೋಡ್ರಿ ಇಲ್ಲಿ ಬಡ್ಡ್ಯಾಗ.
ಇದೇನೈತಲ್ಲ, ಇದು ರಾಣಿ ಸೆಲ್ ಸರ್. ಇದು. ಇದನ್ನ ನಾವು ಒಂದು ಸರ್, ಈಗ ಇಲ್ಲಿ ನಾನೇನೋ ಮಾಡ್ತಿರ್ತೀನಿ, ಇನ್ನೊಬ್ರು ಏನೋ ಮಾಡಿದ್ರೆ ಅಂದ್ರೆ
ಇಲ್ಲಿ ಬಡ್ಡ್ಯಾಗ ಇದು ದಾಡದೈತಲ್ರಿ.
ಕೈ ಬಡಿಸಿದ್ರು.
ಅದೇನಾಗ್ತೈತಿ, ಎಲ್ಲರಿಗೂ ತೊಂದರೆ ಆಗ್ತದೆ. ಸಮಾಧಾನ, ಪೇಷನ್ಸು, ಸ್ಲೋ ಮೋಷನ್ ಸರ್, ಅದಕ್ಕೆ ಭಾಳ ಇಂಪಾರ್ಟೆಂಟ್.
ಮಹಾರಾಷ್ಟ್ರಕ್ಕೆ ಹೋದಾಗ ಹಂಗೆ ಆಗ್ಬಿಡ್ತದೆ. ಯಾವ ಏನು ಮಾಡಿದೆ ಏನೋ ಅರ್ಜುನ್ಗೆ ಆಗ್ಬಿಟ್ಟು KVKದವ್ರು ಮೂರು ಮಂದಿ ಉಳ್ಳಾಡಿಸ್ಕೊಡ್ಬಿಟ್ಟು.
ಇಲ್ಲ ಸರ್.
ಈ ಗಂಡು ಹುಳುಗಳ ನೋಡಿದ್ರಲ್ಲ ಸರ್ ನೀವು, ಗಂಡು ಹುಳನ ನೋಡಿದ್ರಲ್ಲ ಸರ್, ಅದು ಸೆಲ್ ಐತೆ ಸರ್. ಈಗ ಎಲ್ಲಿ ನಿಮಗೆ ಜಾಸ್ತಿ ಏನು ಕಾಣ್ತಾವಲ್ಲ ಸರ್, ಅವೆಲ್ಲ ವರ್ಕರ್ ಬಿ ಸರ್. ಇಲ್ಲಿದೆ ನೋಡಿ ಸರ್. ಇದು ಡ್ರೋನ್ ಅಂತ ಕರಿತೀವಿ. ಇದು ಡ್ರೋನ್ ಅಂತೀವಿ ಸರ್. ಇದಕ್ಕೆ ಸ್ಟಿಂಗ್ ಇರಲ್ಲ ಸರ್. ಹಾಂ ಸರ್, ಇಲ್ಲಿ ಒಂದು ಸರ್.
ರಾಣಿ.
ರಾಣಿನೂ ಕಡಿಯಲ್ಲ, ರಾಣಿಗೂ ಮುಳ್ಳಿರಲ್ಲ.
ಗಂಡು ಮತ್ತು ರಾಣಿ ಕಡೆ.
ಇಲ್ಲಿ ನಾವು ಏನು ಮಾಡ್ತೀವಿ, ರಾಣಿ ಏನು ಮಾಡ್ತಾರೆ, ಒಂದಿಷ್ಟು ಜನ ಬಂದು ಹೆಂಗೈತಿ ಅಂತ ನೋಡಕ್ ಹೋಗ್ತಾರೆ. ಅದು ಒಟ್ಟು ನಮಗೆ ಅದು ಡ್ಯಾಮೇಜ್
ಬೀಡ್ ಬಿಟ್ಟು ಗಿಡ 10 ತಿಂಗಳು.
ಏನಂತೀವಿ ನಾವು ಸರ್, ಅಂಗವಿಕಲ ಆಗ್ಬಾರ್ದು ಸರ್.
ಹಿಂಗೆ ಪೈಪ್.
ಅಲ್ಲ, ಅದಕ್ಕೆ ತೊಂದರೆ ಆಗ್ತೈತಿ.
ಸರ್, ಅಲ್ಲಿ ಕೊಡ್ರಿ ಸರ್, ಕೈ ಕೊಡ್ರಿ ಅಲ್ಲಿ. ಓಡಿ ಹೋದ್ರಿ ಆತದ. ಹೋಗ್ಯಾಣ, ಓಡಿ ಹೋದ್ರಿ.
ಹೋದ ವರ್ಷ.